ಸರ್
ಗಣೇಶನ ಗಲಾಟೆ ಜಾಸ್ತಿ ಆಗ್ತಾ ಇದೆ ಸರ್. ನಿನ್ನೆ ದಾವಣಗೆರೆಯಲ್ಲೂ ಸಹ ಕಲ್ಲು ತೂರಾಟ ಮಾಡುವಂತ ಕೆಲಸ ಆಗ್ತಾ ಇದೆ.
ಜಾಸ್ತಿ ಅಂದರೆ
ಕಲ್ತು ದಿನ ದಿನ
ಎಷ್ಟು ಗಣೇಶಗಳಿದ್ದೋ ಗೊತ್ತಾ?
ನಡೀತಾ ಇದೆ ಸರ್.
ಎಷ್ಟಿದ್ದೋಯ?
ಸಾವಿರಾರು ಗಣಪತಿಗಳಿರ್ತದೆ ಸರ್.
60,000 ಗಣಪತಿಗಳು. ಅದು ಎರಡು ಇನ್ಸಿಡೆಂಟ್ ಆದರೆ ಭಾಳ ಸಾವಿರಾರು ನೂರಾರು ನಡೀತವೆ ಅಂತಂದರೆ
ಬಹುತೇಕ ಕಡೆ ಆಗ್ತಾ ಇದೆ ಸರ್.
ನೀವು ಪ್ರಶ್ನೆ ಕೇಳುವಾಗ ಕರೆಕ್ಟಾಗಿ ಕೇಳಬೇಕು.
ಬಹುತೇಕ ಕಡೆ ಆಗ್ತಾ ಇದೆ ಸರ್.
ಎರಡು ಕಡೆ ಆಗಿದ್ದಾವೆ. nagamangala ದಲ್ಲಿ ಒಂದಾಗಿದೆ, ದಾವಣಗೆರೆಯಲ್ಲಿ ಒಂದಾಗಿದೆ ಅಲ್ವಾ? ದಾವಣಗೆರೆಯಲ್ಲಿ ಬರೀ ಕಲ್ಲು ತೂರಾಟ ಆಗಿದೆ, nagamangala ದಲ್ಲಿ ಅಂಗಡಿಗಳೆಲ್ಲ ಸುಟ್ಟಾಕಿದ್ದಾರೆ. ನಾವು ಅದಕ್ಕೆ ಯಾರು ಜವಾಬ್ದಾರಿ, ಪೊಲೀಸ್ನವರ ಫೇಲ್ಯೂರ್ ಇದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ DYSPನ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ವಿ.
ಯಾಕಂದ್ರೆ ಮುಂದೆ ಚಿತ್ರದುರ್ಗದಲ್ಲೂ ಕೂಡ ಇದೆ ಮತ್ತು
ಸರ್
ಇದೆ ಬೇರೆ ಕಡೆ ಗಣಪತಿ
ಬೇರೆ ಕಡೆಗಳಲ್ಲೂ ಕೂಡ ಇದೆ ದೊಡ್ಡ
ನೋಡಪ್ಪ,
ವಿಸರ್ಜನೆ ಇರುತ್ತೆ ಅಂತ.
ಇವರು BJPಯವರು ಈ ಪ್ರಚೋದನೆ ಮಾಡ್ತಕ್ಕಂಥದ್ದು. ಕೋಮು ಗಲಭೆಗಳಾಗಬೇಕಾದ್ರೆ BJPಯವರೇ ಕಾರಣ. ಅವ್ರ ಪ್ರಚೋದನೆಯಿಂದ ಇವೆಲ್ಲ ಆಗ್ತದೆ.
ಸರ್ ಇನ್ನೊಂದು ಡಿನೋಟಿಫಿಕೇಶನ್ ಕೇಸು ಕುಮಾರಸ್ವಾಮಿ ಅವ್ರದ್ದು ಬಂದಿದೆ. ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಿದ್ದಾರೆ 3 ಜನ ಮಿನಿಸ್ಟ್ರುಗಳು. 2021ರಿಂದ ಲೋಕಾಯುಕ್ತವರು ಇದುವರೆಗೂ ಎನ್ಕ್ವೈರಿ ಮಾಡಿದಿರೋದಕ್ಕೆ ಎಲ್ಲೂ ಒಂದು ಕಡೆ ಪೊಲೀಸ್ ಫೈಲೂರ ಸರ್ ಇದು ಅಂತ. ಯಾಕಂದ್ರೆ ಇಂಥ ಒಂದು ಕೇಸಲ್ಲೂ ನೀವು ಎನ್ಕ್ವೈರಿ ಮಾಡದೆ ಅಂತ ಒಂದು ಸಿಸ್ಟಮ್ನ ಯಾಕೆ ಇಟ್ಕೊಂಡಿರ್ಬೇಕು?
ಗೊತ್ತಿಲ್ಲ, ನಾನು ನೋಡ್ಬಿಟ್ಟು ಹೇಳ್ತೀನಿ ನಾನು.
ಅಲ್ಲ ಪಟ್ಟಿ.
ಯಾಕೆಂದರೆ ನಿನ್ನೆ ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್ ಮತ್ತು ಸಂತೋಷ್ ಲಾಡ್ ಅವರು ಮತ್ತು ಈ ಥರ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಸೇರಿ ಪ್ರೆಸ್ ಮಾಡಿ ಹೇಳಿದ್ದಾರೆ.
ಸಂತೋಷ್ ಲಾಡ್
ಸೊ ಅದು ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಅವರಿಬ್ಬರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಸೊ ಅದನ್ನು ನೋಡಬೇಕು, ಫೈಲ್ ತರಿಸಿ ನೋಡಬೇಕು ಏನು.
ಅದ್ರ ಬಗ್ಗೆ ತನಿಖೆ ಸರ್.
ಹಾಂ,
ಯಾಕಂದ್ರೆ ಅದು 100 ಎಕರೆದಿರುವಂಥ ಕಾರಣಕ್ಕೋಸ್ಕರವಾಗಿ ತನಿಖೆಗೆ ಆರ್ಡರ್ ಆಗ್ತಾ ಇದೆಯಲ್ಲ, ತನಿಖೆ ಚುರುಕು ಮಾಡಿಸ್ತಾ ಇದ್ದೀರಾ?
ಎಷ್ಟು ಎಷ್ಟು
100 ಎಕರೆ ಅಂತ.
100 ಎಕರೆ, 100 ಎಕರೆ.
ಇಲ್ಲ, ಒಂದು ಎಕರೆ ಒಂದು 11
1 ಎಕರೆ ಅಲ್ಲಲ್ಲ,
1 ಎಕರೆ
ಗುಂಟೆ.
ಅಲ್ಲ, 100 ಕೋಟಿ, ಸಾರಿ, 100 ಕೋಟಿ
11 ಗುಂಟೆ ರೀ, ಸರಿಯಾಗಿ ತಿಳ್ಕ.
100 crores
ಇಲ್ಲ, 100 ಕೋಟಿ value
1 ಎಕರೆ 11 ಗುಂಟೆ
ಅಲ್ಲಲ್ಲ ಸರ್, ವ್ಯಾಲ್ಯೂ ಹೇಳ್ತಾ ಇದ್ದಾರೆ,
value value 100
value
by mistake ಹಂಗೆ
crores,
100 ಕೋಟಿ.
ಹೇಳಿದ್ದಾರೆ.
100 crores ಅಂತ.
value 100 crores ಹೇಳ್ತಾರೆ ಅದು.
ವ್ಯಾಲ್ಯೂ because ಅದು ಭಾಳ ಇಂಪಾರ್ಟೆಂಟ್ ಜಾಗದಲ್ಲಿರೋದ್ರಿಂದ ಬೆಲೆ ಬಾಳ್ತಕ್ಕಂಥ ಜಮೀನು ಅಂಥದನ್ನು ಡಿನೋಟಿಫೈ ಮಾಡಿದ್ದಾರೆ.
ಹಾಂ,
ಅದರಲ್ಲೂ ಕುಮಾರಸ್ವಾಮಿಯವರ ಬಾಮೈದನಿಗೆ ಮಾಡಿದ್ದಾರೆ.
ಹೌದು.
ಆಮೇಲೆ ಅವರ ಅತ್ತೆ GPA holder ಆಗಿದ್ದಾಳೆ. ಸೊ ಅಧಿಕಾರಿಗಳು ಇದು ಬರೋದಿಲ್ಲ, ಸ್ವಾಧೀನ ತಗೊಂಡಾಗಿದೆ, ಇದು ಅವಾರ್ಡ್ ಎಲ್ಲ ಕೊಟ್ಟಾಗಿದೆ ಅಂತ ಹೇಳಿದ್ರು ಮಾಡಿದ್ದಾರೆ. ಮತ್ತು ಯಾರು ಸತ್ತೋಗಿದ್ದಾರೆ ಅವ್ರ ಹೆಸರಿನಲ್ಲಿ ಮಾಡಿದ್ದಾರೆ.
ರಾಕೇಶ್ ಸಿಂಗು ಕನ್ಫೆಸ್ ಮಾಡ್ಕೊಂಡಿದ್ದಾರಂತೆ, ರಾಕೇಶ್ ಸಿಂಗು ಹೋಗಿ ಹೇಳಿದಾರಂತೆ ಸರ್.
ಹಾಂ, ಹೌದು, ರಾಕೇಶ್ ಸಿಂಗ್.
ಆದರೆ ಇಷ್ಟೆಲ್ಲ ಆದ್ರೂ ಸರ್ಕಾರ 2 ವರ್ಷ ಫೈಲ್ ಮೇಲೆ ಕೂರ್ಬೇಕಾಗಿತ್ತ ಸರ್? ಇಂಥ ಕೇಸ್ಗಳಲ್ಲೂ 2 ವರ್ಷ ತಡ ಆಗಲ್ವಾ?
ಇಲ್ಲ, ನೀವು ಹೇಳೋದು ಕರೆಕ್ಟಾಗಿದೆ, ನಾನು ಆ ಫೈಲ್ ನೋಡ್ಬಿಟ್ಟು ಹೇಳ್ತೀನಿ.